ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನನ್ನ ಹೆಸರು ಉಮೇಶ್. ಇವತ್ತಿನ ವಿಶೇಷತೆ ಅಡುಗೆ ಏನಪ್ಪ ಅಂತಂದರೆ ಪಲಾವ್. ನೋಡ್ಕೊಂಬರೋಣ ಹೇಗೆ ಮಾಡೋದು ಅಂತ. ನಾನು ಇವಾಗ ಗೋಡಂಬಿ ಮತ್ತು ಶೇಂಗಾ ಮತ್ತು ಒಂದು ನಾಲ್ಕು ಏಲಕ್ಕಿ, ಲವಂಗ, ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಟೊಮೊಟೊ, ಈರುಳ್ಳಿ ಹಾಗೂ ಮೆಣಸಿನ್ಕಾಯಿ ಅನ್ನು ಉದ್ದುದ್ದಕ್ಕೆ ಹೆಚ್ಚಿ ತೊಗೊಂಡಿದ್ದೇನೆ. ನೋಡೋಣ, ಇವಾಗ ಅಡುಗೆ ಮಾಡೋಣ. ಇವಾಗ ಇದಕ್ಕೆ ಡಬ್ರಿಗೆ ಎಣ್ಣೆ ಹಾಕೋಣ. ಇವಾಗ ನಾವು ಶೇಂಗಾ ಹಾಕೋಣ. ಉರಿ ಮಾತ್ರ ಸ್ವಲ್ಪ ಕಡಿಮೆ ಫ್ಲೇಮಲ್ಲಿ, ಯಾಕಂದರೆ ಜಾಸ್ತಿ ಆದರೆ ಸೀದೋಗ್ಬಿಡುತ್ತೆ. ಹಾಗೆ ಗೋಡಂಬಿ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಮಚದಿಂದ ಮತ್ತು ಕಡ್ಡಿ. ಹಾಗೆ ಇದಕ್ಕೆ ಇವಾಗ ಏಲಕ್ಕಿ, ಲವಂಗ ಅದೇನಿದೆಯಲ್ಲ ಅದನ್ನೆಲ್ಲ ಹಾಕ್ಬಿಡೋಣ. ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಮತ್ತೆ ತಿರುಗಿಸ್ಬೇಕು. ಸ್ವಲ್ಪ ಕೆಂಪಾಗುವಂಗೆ, ಶೇಂಗಾ ಮತ್ತು ಬಾದಾಮಿ ಕೆಂಪಾಗುವಂಗೆ ಸ್ವಲ್ಪ ಕಲರ್ ಬರಬೇಕು. ನೋಡಿ, ಕಲರ್ ಬಂದಿದೆ. ಈ ಥರ ಕಲರ್ ಬರಬೇಕು. ಆ ಥರ ಫ್ರೈ ಮಾಡ್ಕೊಳ್ಳಿ. ಇವಾಗ ಅದಾದಮೇಲೆ ಜೀರಿಗೆ ಸ್ವಲ್ಪ ಸಾಸಿವೆ ಹಾಕೋಣ. ಇವಾಗ ಎಲ್ಲ ಬೆಳ್ಳುಳ್ಳಿ ಹಾಕೋಣ. ಇವಾಗ ಮೆಣಸಿನ್ಕಾಯಿ ಹಾಕೋಣ. ಅದಾದಮೇಲೆ ಮತ್ತು ಇದಕ್ಕೆ ಇವಾಗ ಈರುಳ್ಳಿ ಮತ್ತು ಎರಡನ್ನು ಮಿಕ್ಸ್ ಮಾಡಿಬಿಡೋಣ. ಸ್ವಲ್ಪ ಚೆನ್ನಾಗಿ.
ವಾಸನೆ ಗಮ್ ಅಂತಿದೆ. ಇವಾಗ ಒಂದು ಹಂತಕ್ಕೆ ಬಂದಿದೆ. ಇದಕ್ಕೆ ಸ್ವಲ್ಪ ನಾನು ಇವಾಗ ನೀರು ಹಾಕ್ಬಿಡೋಣ. ಇದಕ್ಕೆ ನಾನು ಇವಾಗ ನೀರು ಹಾಕ್ಬಿಡ್ತೇನೆ. ಇವಾಗ ನೀರು ಹಾಕಿದ್ದೀನಿ. ನೀರು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಮುಚ್ಚಳ ಮುಚ್ಚಿ ಕುದಿಯೋಕೆ ಇಟ್ಬಿಡೋಣ. ಉಪ್ಪು ಹಾಕೋದನ್ನೇ ಮರ್ತಿದ್ದೆ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದು ಕಲ್ಲು ಉಪ್ಪಾಗಿರೋದ್ರಿಂದ ಸ್ವಲ್ಪ ನೋಡಿ ಹಾಕೋಣ. ನಮ್ಮ ಪಲಾವ್ ರೆಡಿ ಆಗಿದೆ. ಯಾವ ಥರ ಆಗಿದೆ ನೋಡೋಣ ಬನ್ನಿ. ನೋಡಿದ್ರೆ ನನಗೆ ಒಂಥರ ಆಗುತ್ತೆ, ನೋಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಏನೂ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಆಗಿದೆ ಅನ್ನೋದು ಅನ್ನಿಸ್ತಿದೆ ನನಗೆ. ನೋಡೋಣ, ಟೇಸ್ಟ್ ಮಾಡಿದರೆ ಗೊತ್ತಾಗುತ್ತೆ ಯಾವ ಥರ ಆಗಿದೆ ಅಂತ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.